ಶಾಸಕನೊಬ್ಬನ ಆಸ್ತಿ ಕನಿಷ್ಠ ಲಕ್ಷ ರೂಪಾಯಿಯಲ್ಲಾದ್ರೂ ಇರುತ್ತೆ ಅನ್ನುವ ಕಾಲವಿದು. ಇಂತಹ ಕಾಲಘಟ್ಟದಲ್ಲಿ ಈ ಓರ್ವ ಶಾಸಕರ ಒಟ್ಟು ಆಸ್ತಿ ಮೌಲ್ಯ ಬರೋಬ್ಬರಿ 1,700 ರೂಪಾಯಿ. ಆಶ್ಚರ್ಯ ಆಗ್ತಾ ಇದೆಯಾ? ಹೌದು, ನಾವು ಹೇಳ್ತಿರೋದು ಸತ್ಯ. ಈ ಶಾಸಕರ ಆಸ್ತಿ ಕೇವಲ 1,700 ರೂಪಾಯಿ. ಹಾಗಾದ್ರೆ ಈ ಶಾಸಕರು ಯಾರು? ಎಲ್ಲಿ ಅವರು? ಅವರ ಬಳಿ ಇಷ್ಟೇ ಆಸ್ತಿ ಇರುವುದು ನಿಜವೇ? ಎಲ್ಲಾ ವಿಷಯಗಳ ಬಗ್ಗೆ ಸ್ವಲ್ಪ ತಿಳಿಯೋಣ. ಸ್ನೇಹಿತರೆ, ಇತ್ತೀಚೆಗೆ Association of Democratic Reforms ADR ಎನ್ನುವ ಸಂಸ್ಥೆಯೊಂದು ದೇಶದ ಎಲ್ಲಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಚುನಾಯಿತ ಶಾಸಕರ ಆಸ್ತಿ ಸಂಪತ್ತಿನ ಅಧ್ಯಯನ ಮಾಡಿ ವರದಿಯೊಂದನ್ನು ಬಿಡುಗಡೆಗೊಳಿಸಿದೆ. ಈ ವರದಿಯ ಪ್ರಕಾರ ಮುಂಬೈನ ಘಾಟ್ಕೋಪರ್ ಕ್ಷೇತ್ರವನ್ನ ಪ್ರತಿನಿಧಿಸುವ ಬಿಜೆಪಿಯ ಪರಾಗ್ ಶಾ ದೇಶದ ನಂಬರ್ 1 ಶ್ರೀಮಂತ ಶಾಸಕನಾಗಿದ್ದರೆ, ಪಶ್ಚಿಮ ಬಂಗಾಳದ ಇಂಡಸ್ ಕ್ಷೇತ್ರದ ಶಾಸಕ ನಿರ್ಮಲ್ ಕುಮಾರ್ ಧಾರಾ ಅವರು ಅತ್ಯಂತ ಬಡ ಶಾಸಕರಾಗಿದ್ದಾರೆ. ಅಂದಹಾಗೆ ಪರಾಗ್ ಶಾ ಅವರ ಒಟ್ಟು ಆಸ್ತಿ ಮೌಲ್ಯ 3,383 ಕೋಟಿ. ಅದೇ ನಿರ್ಮಲ್ ಕುಮಾರ್ ಧಾರಾ ಅವರ ಆಸ್ತಿ ಕೇವಲ 1,700 ರೂಪಾಯಿ ಮಾತ್ರ. ಯಾರು ಈ ನಿರ್ಮಲ್ ಕುಮಾರ್ ಧಾರಾ? ನಿರ್ಮಲ್ ಕುಮಾರ್ ಧಾರಾ ಪಶ್ಚಿಮ ಬಂಗಾಳದ ಬಂಕೂರ ಜಿಲ್ಲೆಯ ಇಂಡಸ್ ಮೀಸಲು ಕ್ಷೇತ್ರದಿಂದ ಮೊದಲ ಬಾರಿ ಆಯ್ಕೆಯಾದ ಬಿಜೆಪಿ ಶಾಸಕರು. 2016ರಲ್ಲಿ ಕೂಡ ಇದೇ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿ ಸೋಲನ್ನ ಅನುಭವಿಸಿದ್ದರು. ಆಗ ಇವರ ಆಸ್ತಿ 98,000 ರೂಪಾಯಿ ಆಗಿತ್ತು. ಎಂಎ ಇಂಗ್ಲಿಷ್ ಪದವೀಧರರಾಗಿರುವ ಇವರು ಟ್ಯೂಷನ್ ಹೇಳಿಕೊಡುವ ವೃತ್ತಿ ಮಾಡಿಕೊಂಡಿದ್ರು. 2021ರಲ್ಲಿ ಚುನಾವಣೆಗೆ ಸ್ಪರ್ಧಿಸುವ ವೇಳೆ ಅವರ ಆಸ್ತಿ ಮೌಲ್ಯವು ಪೂರ್ತಿಯಾಗಿ ಕುಸಿದಿದ್ದು ಕೇವಲ 1,700 ರೂಪಾಯಿ ಎಂದು ಘೋಷಣೆ ಮಾಡಿಕೊಂಡಿದ್ರು. ಎಡಿಆರ್ನ ವರದಿ ಬಂದ ಮೇಲೆ ನಿರ್ಮಲ್ ಕುಮಾರ್ ಧಾರಾ ಅವರು ನೆಟ್ಟಿಗರಿಂದ ಗೂಗಲ್ನಲ್ಲಿ ಅತಿ ಹೆಚ್ಚು ಹುಡುಕಿದ ವ್ಯಕ್ತಿಯಾಗಿದ್ದಾರೆ. ಇನ್ನೊಂದು ವಿಶೇಷವೇನೆಂದ್ರೆ ಅತ್ಯಂತ ಶ್ರೀಮಂತ ಶಾಸಕರ ಪೈಕಿ ನಂಬರ್ 2, ನಂಬರ್ 3, ನಂಬರ್ 4 ಸ್ಥಾನವನ್ನ ಕರ್ನಾಟಕದ ಶಾಸಕರೇ ಪಡೆದುಕೊಂಡಿದ್ದಾರೆ. ನಂಬರ್ 2ರಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರದು 1,413 ಕೋಟಿ. ನಂಬರ್ 3ರಲ್ಲಿ ಗೌರಿಬಿದನೂರಿನ ಪಕ್ಷೇತರ ಶಾಸಕ ಪುಟ್ಟಸ್ವಾಮಿ ಗೌಡ ಇವರ ಆಸ್ತಿ 1,267 ಕೋಟಿ. ಇನ್ನು ನಂಬರ್ 4ರಲ್ಲಿ ಗೋವಿಂದರಾಜನಗರ ಶಾಸಕ ಪ್ರಿಯಾಕೃಷ್ಣ ಇವರ ಒಟ್ಟು ಆಸ್ತಿ 1,156 ಕೋಟಿ. ಗ್ರಾಮ ಪಂಚಾಯಿತಿ ಸದಸ್ಯ ಕೂಡ ಲಕ್ಷಾಧಿಪತಿ ಕೋಟ್ಯಾಧಿಪತಿ ಆಗಿರುವ ಈ ಕಾಲಘಟ್ಟದಲ್ಲಿ ನಿರ್ಮಲ್ ಕುಮಾರ್ ಧಾರಾ ವಿಶಿಷ್ಟವಾಗಿ ನಿಲ್ಲುತ್ತಾರೆ. ಧಾರಾ ಅವರು ತಮಗೆ ಬರುತ್ತಿರುವ ವೇತನವನ್ನು ಕೂಡ ಕಡು ಬಡವರಿಗೆ ದಾನ ಮಾಡುತ್ತಾರೆ ಎಂದು ಅಲ್ಲಿನ ಕ್ಷೇತ್ರದ ಜನತೆ ಹೇಳುತ್ತಿದ್ದಾರೆ. ಶ್ರೀಮಂತ ಶಾಸಕರನ್ನೇ ವೈಭವೀಕರಿಸುವ ಸಮಯದಲ್ಲಿ ಇಂತಹ ನಿಸ್ವಾರ್ಥವಾಗಿ ಕೆಲಸ ಮಾಡುವ ಶಾಸಕರನ್ನ ಕೂಡ ಜನತೆಗೆ ತಿಳಿಸಬೇಕಾಗಿರುವುದು ಎಲ್ಲರ ಆದ್ಯ ಕರ್ತವ್ಯವೂ ಹೌದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.